ಉದ್ಯೋಗ ಸೃಷ್ಟಿದಲ್ಲಿ ಯಾರು ನಂಬರ್ ಒನ್ ಇದ್ದಾರೆ? Karnataka ಅಂತ ಹೇಳ್ತಾರೆ. ಇದು ಯಾ ಇವೆಲ್ಲ ಗ್ಯಾರಂಟಿದು ಬ ಗ್ಯಾರಂಟಿ ಮೇಲೆ ಬ್ಲೇಮ್ ಮಾಡೋಕ್ಕಾಗತ್ತಾ? ಹಾಂ, ಇದೆಲ್ಲ ಆಗ್ತಾ ಇದೆ ಅಲ್ಲ. ಈಗ ನಾವು ಕಲ್ಯಾಣ ಪಥ ನಾವು ಮಾಡಿಲ್ವ ಸಾವಿರ ಕೋಟಿ ರೂಪಾಯಿ? ಪ್ರಗತಿ ಪಥ ಮೊನ್ನೆ ನಿನ್ನೆ ನೀತಿ ಆಯೋಗ ನಮಗೆ ಅನುಮೋದನೆಯನ್ನು ಕೊಟ್ಟಿದೆ.
ಅಲ್ಲ, ಕಡಿತ ಯಾಕಾಗಿದೆ ಸರ್?
ಹಾಂ, ಯಾ ಅವ್ರ ಬಜೆಟ್ ಆ್ಯಕ್ಷನ್ ಪ್ಲ್ಯಾನ್ ಮೇಲೆ ಏನೋ ಆಗಿರಬೇಕು ಅವ್ರ ಇಲಾಖೆ ಇದರಲ್ಲಿ. ನೀವು ಹೇಳಿದ್ರಿ ಗ್ಯಾರಂಟಿ ಹೊರೆಯಿಂದ ಪ್ರಗತಿ ನಿಂತು, ಎಲ್ಲಿ ನಿಂತಿದೆ ತೋರಿಸಿ ಸರ್. ಈಗ ನೀವು ನೀವು ಹೇಳಿರೋದ್ರಲ್ಲಿ ಯಾವುದಕ್ಕೆ ಹಿಂದೇಟು ಹಾಕಿದ್ದೀನಿ ಹೇಳಿದೆ? ನೀವು ಕೇಳಿದ್ರಿ ಅಗ್ರಿಕಲ್ಚರ್ ಕಸ್ಟಮ್ ಹೈರಿಂಗ್ ಸೆಂಟರ್ ಮಾಡ್ತೀರಾ ಅಂದರೆ ಮಾಡ್ತೀವಿ ಅಂತ ಹೇಳಿದ್ವಿ, ಟೆಂಡರ್ ಆಗ್ತಾಯಿದೆ. ರೋಡ್ ಕೇಳಿದ್ವಿ, ಟೆಂಡರ್ ಆಗ್ತಾಯಿದೆ ಅಂದ್ವಿ. ಆರ್ ಡಬ್ಲ್ಯೂ ಎಸ್ ಇದ್ರಿ, ಟೆಂಡರ್ ಆಗ್ತಾಯಿದೆ.
ಎಲ್ಲೋ ಒಂದ್ ಕಡೆ ಗ್ಯಾರಂಟಿಗೆ ಯಾಕೆ ಬರ್ತೀರಿ ಅಂತ ಸರ್.
ಅದು ಬಿ ಜೆ ಪಿ ಅವ್ರು ರೀ, ಅವ್ರಿಗೆ ಅವ್ರಿಗೇನು ಕೆಲಸ ಅದ? ಹಾಂ, ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕು. ಈಗ ಮೊನ್ನೆ Maharashtra ಗೆದ್ದಿದ್ದಕ್ಕೆ ಯಾರಾನ ಮೋದಿ ಅಂತ ಹೇಳಿದ್ರ? ಲಾಡ್ಲಿ ಬೆಹನ ಅಂತ ಹೇಳಿಲ್ವಾ? ಲಾಡ್ಲಿ ಬೆಹನ ಎಲ್ಲಿಂದ ತಗೊಂಡಿದ್ದು? ಗೃಹಲಕ್ಷ್ಮಿಯಿಂದ. ಮತ್ತು ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕು, ನಾವು ಮಾಡಿದ್ರೆ ಆರ್ಥಿಕ ಹೊರೆ. ಇದು ಅರ್ಥನೇ ಆಗಲ್ಲ ಬಿ ಜೆ ಪಿ ಅವ್ರದ್ದು. ಈ ನಿಮ್ಮ ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ, Maharashtra ದಲ್ಲಿ ಮಾಡಿದ್ದಾರೆ. ತಮ್ಮ ಮಾಹಿತಿಗಾಗಿ ಸುಮಾರು ಹನ್ನೆರಡು ಪಾಯಿಂಟ್ ಒಂದು ಎಂಟು percent of central government fund is given for ರೇವಡೀಸ್. ಇವ್ರ ಪ್ರಕಾರ ಭಾಗ್ಯಗಳಿಗೆ ಎಷ್ಟು? ಆಲ್ಮೋಸ್ಟ್ ಐದು ಲಕ್ಷ ಚಿಲ್ಲರೆ ಕೋಟಿ ಕೊಡ್ತಾ ಇದ್ದಾರೆ. ಮತ್ತು ಇವ್ರು ಕೊಟ್ಟರೆ ಬಡವರು ಉದ್ಧಾರ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ಕೊಟ್ಟರೆ ಆರ್ಥಿಕ ಹೊರೆನಾ? ಆಯ್ತು, ಇವ್ರು ಇಷ್ಟೆಲ್ಲ ವಿಕಸಿತ್ ಭಾರತ್, ಅಮೃತ್ ಕಾಲು ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಯಾಕೆ G D P is five point one percent? ಇದೆಲ್ಲ ಅಂಕಿಅಂಶ ನಂದಲ್ಲ, ಮೋದಿ ಸಾಹೇಬ್ರದ್ದು. ಇದ್ರಕ್ಕೆ ಉತ್ತರ ಕೊಡ್ತಾರ ಅವರು?
ಸರ್, ಈಗ ಜಿಲ್ಲೆಯಲ್ಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಸರಿಯಾಗಿ ಮಾಡ್ತಾ ಇಲ್ಲ.
ಏಳೆಂಟು ವರ್ಷದಿಂದ ಯಾವುದು ಈಗ ನೋ ಈಗ ಮೊನ್ನೆನೇ ಈಗ ಇಲ್ಲ, ಈಗ ಎಕ್ಸಾಂಪಲ್ ಮೊನ್ನೆನೇ ನಮ್ಮ ಆರ್ ಡಬ್ಲ್ಯೂ ಎಸ್ನಲ್ಲಿ ಏನು ಎ ಡಬ್ಲ್ಯೂ ಇತ್ತು, ಬರೀ ಮ ನಾಲ್ಕು ಜನಕ್ಕೆ ಸಿಂಧುತ್ವ ಸರಿಯಾಗಿ ಸಿಕ್ಕಿಲ್ಲ, ಅವ್ರ ದಾಖಲೆಗಳು ಬ ಕೊಟ್ಟಿಲ್ಲ ಅಂತ.
ಜಾರಿ ಜಾರಿ ನಿರ್ದೇಶನಾಲಯ ರಿಪೋರ್ಟ್ ಬಂದರೂ ಕೂಡ ಕೊಡ್ತಾ ಇಲ್ಲ.
ಅದರಲ್ಲಿ ಒಬ್ಬರು ಬೀದರ್ದವರು, ಇಬ್ಬರು ಕಲಬುರ್ಗಿದವರು, ಒಬ್ಬರು ರಾಯಚೂರದವರು, ರಾಯಚೂರು ಕೊಪ್ಪಳದವರು ಅಷ್ಟೇ. ಇದು ಅಂಥದ್ದು ಯಾವುದೋ ಸಮಸ್ಯೆ ಇದ್ದರೆ ಎಸ್ಪೆಷಲಿ ಸರ್ಕಾರಿ ನೌಕರಿಗೆಲ್ಲ we are giving out immediately.
ಜಾರಿ ನಿರ್ದೇಶನ ರಿಪೋರ್ಟ್ ಬಂದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯವರು ಡಿ ಸಿ ಅವ್ರಿಗೆ ಕರೆಕ್ಟಾಗಿ ರಿಪೋರ್ಟ್ ಮಾಡ್ತಾ ಇಲ್ಲ.
ಅದನ್ನು ನಾನು ಚೆಕ್ ಮಾಡ್ತೀನಿ, ಬಟ್ ಅಂಥದ್ದು ಯಾವುದೂ ಗಮನಕ್ಕೆ ಬಂದಿಲ್ಲ ನನಗೆ.
ಇಲ್ಲ, ಬಹಳಷ್ಟು ಜನರದ್ದು ಇದೆ ಸರ್ ಈಗ ವಿಚಾರ.
ನಾನು ಹೇಳಿಲ್ವ ಸರ್, ನಾವು ಒಂಬೈನೂರ ಒಂಬೈನೂರು ನಾವು ಕೊಡೋದ್ರಲ್ಲಿ ಸಿಂಧುತ್ವ ಬರೀ ನಾಲ್ಕು.
ಅವ್ರು ಅವ್ರು ಹಿಂದೆ ಮುಂದೆ ಬರ್ತಾರೆ.
ಈಗ ಮೊನ್ನೆ ಐನೂರ ನಲ್ವತ್ತೈದು ಪಿ ಎಸ್ ಐ ಇದಕ್ಕೆ ಸಿಂಧುತ್ವದ ಪ್ರಾಬ್ಲಮ್ ಆಗಿರೋದು ಬರೀ ಮೂರು ಜನ ನಮ್ಮ ನಮ್ಮ ಭಾಗದಲ್ಲಿ. ಸ್ವಲ್ಪ ವಿಳಂಬ ಆಗಿದೆ, ಅವರಿಗೂ ಮೊನ್ನೆ ಆರ್ಡರ್ ಕೊಡಿಸಿದ್ದಾರೆ, ಅಪಾಯಿಂಟ್ಮೆಂಟ್ ಲೆಟರ್.
ಸರ್, ಈಗ ಸಚಿವ ಸಂಪುಟ
ಉದ್ಯೋಗ ಸೃಷ್ಟಿದಲ್ಲಿ ಯಾರು ನಂಬರ್ ಒನ್ ಇದ್ದಾರೆ? Karnataka ಅಂತ ಹೇಳ್ತಾರೆ. ಇದು ಯಾ ಇವೆಲ್ಲ ಗ್ಯಾರಂಟಿದು ಬ ಗ್ಯಾರಂಟಿ ಮೇಲೆ ಬ್ಲೇಮ್ ಮಾಡೋಕ್ಕಾಗತ್ತಾ?
ಹಾಂ, ಇದೆಲ್ಲ ಆಗ್ತಾ ಇದೆ ಅಲ್ಲ. ಈಗ ನಾವು ಕಲ್ಯಾಣ ಪಥ ನಾವು ಮಾಡಿಲ್ವ ಸಾವಿರ ಕೋಟಿ ರೂಪಾಯಿ? ಪ್ರಗತಿ ಪಥ ಮೊನ್ನೆ ನಿನ್ನೆ ನೀತಿ ಆಯೋಗ ನಮಗೆ ಅನುಮೋದನೆಯನ್ನು ಕೊಟ್ಟಿದೆ.
ಅಲ್ಲ, ಕಡಿತ ಯಾಕಾಗಿದೆ ಸರ್?
ಹಾಂ, ಯಾ ಅವ್ರ ಬಜೆಟ್ ಆ್ಯಕ್ಷನ್ ಪ್ಲ್ಯಾನ್ ಮೇಲೆ ಏನೋ ಆಗಿರಬೇಕು ಅವ್ರ ಇಲಾಖೆ ಇದರಲ್ಲಿ. ನೀವು ಹೇಳಿದ್ರಿ ಗ್ಯಾರಂಟಿ ಹೊರೆಯಿಂದ ಪ್ರಗತಿ ನಿಂತು, ಎಲ್ಲಿ ನಿಂತಿದೆ ತೋರಿಸಿ ಸರ್. ಈಗ ನೀವು ನೀವು ಹೇಳಿರೋದ್ರಲ್ಲಿ ಯಾವುದಕ್ಕೆ ಹಿಂದೇಟು ಹಾಕಿದ್ದೀನಿ ಹೇಳಿದೆ? ನೀವು ಕೇಳಿದ್ರಿ ಅಗ್ರಿಕಲ್ಚರ್ ಕಸ್ಟಮ್ ಹೈರಿಂಗ್ ಸೆಂಟರ್ ಮಾಡ್ತೀರಾ ಅಂದರೆ ಮಾಡ್ತೀವಿ ಅಂತ ಹೇಳಿದ್ವಿ, ಟೆಂಡರ್ ಆಗ್ತಾಯಿದೆ. ರೋಡ್ ಕೇಳಿದ್ವಿ, ಟೆಂಡರ್ ಆಗ್ತಾಯಿದೆ ಅಂತೀವಿ. ಆರ್ ಡಬ್ಲ್ಯೂ ಎಸ್ ಇದ್ರಿ ಟೆಂಡರ್ ಆಗ್ತಾಯಿದೆ.
ಯಾಕೆ ಬರ್ತೀರಿ ಅಂತ ಸರ್?
ಅದು ಬಿ ಜೆ ಪಿ ಅವ್ರು ರೀ, ಅವ್ರಿಗೆ ಅವ್ರಿಗೇನು ಕೆಲಸ ಅದ? ಹಾಂ, ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕು. ಈಗ ಮೊನ್ನೆ Maharashtra ಗೆದ್ದಿದ್ದಕ್ಕೆ ಯಾರಾನ ಮೋದಿ ಅಂತ ಹೇಳಿದ್ರ? ಲಾಡ್ಲಿ ಬೆಹನ ಅಂತ ಹೇಳಿಲ್ವಾ? ಲಾಡ್ಲಿ ಬೆಹನ ಎಲ್ಲಿಂದ ತಗೊಂಡಿದ್ದು? ಗೃಹಲಕ್ಷ್ಮಿಯಿಂದ. ಮತ್ತು ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕು, ನಾವು ಮಾಡಿದ್ರೆ ಆರ್ಥಿಕ ಹೊರೆ. ಇದು ಅರ್ಥನೇ ಆಗಲ್ಲ ಬಿ ಜೆ ಪಿ ಅವ್ರದ್ದು. ನಿಮ್ಮ ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ, Maharashtra ದಲ್ಲಿ ಮಾಡಿದ್ದಾರೆ. ತಮ್ಮ ಮಾಹಿತಿಗಾಗಿ ಸುಮಾರು ಹನ್ನೆರಡು ಪಾಯಿಂಟ್ ಒಂದು ಎಂಟು percent of central government fund is given for revadis. ಇವ್ರ ಪ್ರಕಾರ ಭಾಗ್ಯಗಳಿಗೆ ಎಷ್ಟು? ಆಲ್ಮೋಸ್ಟ್ ಐದು ಲಕ್ಷ ಚಿಲ್ಲರೆ ಕೋಟಿ ಕೊಡ್ತಾ ಇದ್ದಾರೆ. ಮತ್ತು ಇವ್ರು ಕೊಟ್ಟರೆ ಬಡವರು ಉದ್ಧಾರ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ಕೊಟ್ಟರೆ ಆರ್ಥಿಕ ಹೊರೆನಾ? ಆಯ್ತು, ಇವ್ರು ಇಷ್ಟೆಲ್ಲ ವಿಕಸಿತ್ ಭಾರತ್, ಅಮೃತ್ ಕಾಲು ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಯಾಕೆ G D P is five point one percent? ಇದೆಲ್ಲ ಅಂಕಿಅಂಶ ನಂದಲ್ಲ, ಮೋದಿ ಸಾಹೇಬ್ರದ್ದು. ಇದ್ರಕ್ಕೆ ಉತ್ತರ ಕೊಡ್ತಾರ ಅವರು?
ಸರ್, ಈಗ ಜಿಲ್ಲೆಯಲ್ಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಸರಿಯಾಗಿ ಮಾಡ್ತಾ ಇಲ್ಲ.
ಏಳೆಂಟು ವರ್ಷದಿಂದ ಯಾವುದು ಈಗ ನೋ ಈಗ ಮೊನ್ನೆನೇ ಈಗ ಇಲ್ಲ, ಈಗ ಎಕ್ಸಾಂಪಲ್ ಮೊನ್ನೆನೇ ನಮ್ಮ ಆರ್ ಡಬ್ಲ್ಯೂ ಎಸ್ನಲ್ಲಿ ಏನು ಎ ಡಬ್ಲ್ಯೂ ಇತ್ತು, ಬರೀ ಮ ನಾಲ್ಕು ಜನಕ್ಕೆ ಸಿಂಧುತ್ವ ಸರಿಯಾಗಿ ಸಿಕ್ಕಿಲ್ಲ, ಅವ್ರ ದಾಖಲೆಗಳು ಬ ಕೊಟ್ಟಿಲ್ಲ ಅಂತ.
ಜಾರಿ ಜಾರಿ ನಿರ್ದೇಶನಾಲಯ ರಿಪೋರ್ಟ್ ಬಂದರೂ ಕೂಡ ಕೊಡ್ತಾ ಇಲ್ಲ.
ಅದರಲ್ಲಿ ಒಬ್ಬರು ಬೀದರ್ದವರು, ಇಬ್ಬರು ಕಲಬುರ್ಗಿದವರು, ಒಬ್ಬರು ರಾಯಚೂರದವರು, ರಾಯಚೂರು ಕೊಪ್ಪಳದವರು ಅಷ್ಟೇ. ಇದು ಅಂಥದ್ದು ಯಾವುದೋ ಸಮಸ್ಯೆ ಇದ್ದರೆ ಎಸ್ಪೆಷಲಿ ಸರ್ಕಾರಿ ನೌಕರಿಗೆಲ್ಲ we are giving out immediately.
ಜಾರಿ ನಿರ್ದೇಶನ ರಿಪೋರ್ಟ್ ಬಂದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯವರು ಡಿ ಸಿ ಅವ್ರಿಗೆ ಕರೆಕ್ಟಾಗಿ ರಿಪೋರ್ಟ್ ಮಾಡ್ತಾ ಇಲ್ಲ.
ಅದನ್ನು ನಾನು ಚೆಕ್ ಮಾಡ್ತೀನಿ, ಬಟ್ ಅಂಥದ್ದು ಯಾವುದೂ ಗಮನಕ್ಕೆ ಬಂದಿಲ್ಲ ನನಗೆ.
ಇಲ್ಲ, ಬಹಳಷ್ಟು ಜನರು ಇದೆ ಸರ್ ಈ ಅಂಶ.
ನಾನು ಹೇಳಿಲ್ವ ಸರ್, ನಾವು ಒಂಬೈನೂರ ಒಂಬೈನೂರು ನಾವು ಕೊಡೋದ್ರಲ್ಲಿ ಸಿಂಧುತ್ವ ಬರೀ ನಾಲ್ಕು.
ಅವ್ರಿಗೆ ಅವ್ರಿಗೆ ಹೆದರ್ ಹೋಗಿ
ಈಗ ಮೊನ್ನೆ ಐನೂರ ನಲ್ವತ್ತೈದು ಪಿ ಎಸ್ ಐ ಇದಕ್ಕೆ ಸಿಂಧುತ್ವದ ಪ್ರಾಬ್ಲಮ್ ಆಗಿರೋದು ಬರೀ ಮೂರು ಜನ ನಮ್ಮ ನಮ್ಮ ಭಾಗದಲ್ಲಿ. ಸ್ವಲ್ಪ ವಿಳಂಬ ಆಗಿದೆ, ಅವರಿಗೂ ಮೊನ್ನೆ ಆರ್ಡರ್ ಕೊಡಿಸಿದ್ದಾರೆ, ಅಪಾಯಿಂಟ್ಮೆಂಟ್ ಲೆಟರ್.
ಸರ್, ಈಗ ಸಚಿವ ಸಂಪುಟ
ಉದ್ಯೋಗ ಸೃಷ್ಟಿದಲ್ಲಿ ಯಾರು ನಂಬರ್ ಒನ್ ಇದ್ದಾರೆ? Karnataka ಅಂತ ಹೇಳ್ತಾರೆ. ಇದು ಯಾ ಇವೆಲ್ಲ ಗ್ಯಾರಂಟಿದು ಬಾ ಗ್ಯಾರಂಟಿ ಮೇಲೆ ಬ್ಲೇಮ್ ಮಾಡೋಕ್ಕಾಗತ್ತಾ? ಹಾಂ, ಇದೆಲ್ಲ ಆಗ್ತಾ ಇದೆ ಅಲ್ಲ. ಈಗ ನಾವು ಕಲ್ಯಾಣ ಪಥ ನಾವು ಮಾಡಿಲ್ವ ಸಾವಿರ ಕೋಟಿ ರೂಪಾಯಿ? ಪ್ರಗತಿ ಪಥ ಮೊನ್ನೆ ನಿನ್ನೆ ನೀತಿ ಆಯೋಗ ನಮಗೆ ಅನುಮೋದನೆಯನ್ನು ಕೊಟ್ಟಿದೆ.
ಅಲ್ಲ, ಕಡಿತ ಯಾಕಾಗಿದೆ ಸರ್?
ಹಾಂ, ಯಾ ಅವ್ರ ಬಜೆಟ್ ಆ್ಯಕ್ಷನ್ ಪ್ಲ್ಯಾನ್ ಮೇಲೆ ಏನೋ ಆಗಿರಬೇಕು ಅವ್ರ ಇಲಾಖೆ ಇದರಲ್ಲಿ. ನೀವು ಹೇಳಿದ್ರಿ ಗ್ಯಾರಂಟಿ ಹೊರೆಯಿಂದ ಪ್ರಗತಿ ನಿಂತು, ಎಲ್ಲಿ ನಿಂತಿದೆ ತೋರಿಸಿ ಸರ್. ಈಗ ನೀವು ನೀವು ಹೇಳಿರೋದ್ರಲ್ಲಿ ಯಾವುದಕ್ಕೆ ಹಿಂದೇಟು ಹಾಕಿದ್ದೀನಿ ಹೇಳಿದೆ? ನೀವು ಕೇಳಿದ್ರಿ ಅಗ್ರಿಕಲ್ಚರ್ ಕಸ್ಟಮ್ ಹೈರಿಂಗ್ ಸೆಂಟರ್ ಮಾಡ್ತೀರಾ ಅಂದರೆ ಮಾಡ್ತೀವಿ ಅಂತ ಹೇಳಿದ್ವಿ, ಟೆಂಡರ್ ಆಗ್ತಾಯಿದೆ. ರೋಡ್ ಕೇಳಿದ್ವಿ, ಟೆಂಡರ್ ಆಗ್ತಾಯಿದೆ ಅಂತೀವಿ. ಆರ್ ಡಬ್ಲ್ಯೂ ಎಸ್ ಇದ್ರಿ ಟೆಂಡರ್ ಆಗ್ತಾಯಿದೆ.
ಅದು ಬಿ ಜೆ ಪಿ ಅವ್ರು ರೀ, ಅವ್ರಿಗೆ ಅವ್ರಿಗೇನು ಕೆಲಸ ಅದ? ಹಾಂ, ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕು. ಈಗ ಮೊನ್ನೆ Maharashtra ಗೆದ್ದಿದ್ದಕ್ಕೆ ಯಾರಾನ ಮೋದಿ ಅಂತ ಹೇಳಿದ್ರ? ಲಾಡ್ಲಿ ಬೆಹನ ಅಂತ ಹೇಳಿಲ್ವಾ? ಲಾಡ್ಲಿ ಬೆಹನ ಎಲ್ಲಿಂದ ತಗೊಂಡಿದ್ದು? ಗೃಹಲಕ್ಷ್ಮಿಯಿಂದ. ಮತ್ತು ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕು, ನಾವು ಮಾಡಿದ್ರೆ ಆರ್ಥಿಕ ಹೊರೆ. ಇದು ಅರ್ಥನೇ ಆಗಲ್ಲ ಬಿ ಜೆ ಪಿ ಅವ್ರದ್ದು. ನಿಮ್ಮ ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ, Maharashtra ದಲ್ಲಿ ಮಾಡಿದ್ದಾರೆ. ತಮ್ಮ ಮಾಹಿತಿಗಾಗಿ ಸುಮಾರು ಹನ್ನೆರಡು ಪಾಯಿಂಟ್ ಒಂದು ಎಂಟು percent of central government fund is given for ರೇವಡೀಸ್. ಇವ್ರ ಪ್ರಕಾರ ಭಾಗ್ಯಗಳಿಗೆ ಎಷ್ಟು? ಆಲ್ಮೋಸ್ಟ್ ಐದು ಲಕ್ಷ ಚಿಲ್ಲರೆ ಕೋಟಿ ಕೊಡ್ತಾ ಇದ್ದಾರೆ. ಮತ್ತು ಇವ್ರು ಕೊಟ್ಟರೆ ಬಡವರು ಉದ್ಧಾರ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ಕೊಟ್ಟರೆ ಆರ್ಥಿಕ ಹೊರೆನಾ? ಆಯ್ತು, ಇವ್ರು ಇಷ್ಟೆಲ್ಲ ವಿಕಸಿತ್ ಭಾರತ್, ಅಮೃತ್ ಕಾಲು ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಯಾಕೆ G D P is five point one percent? ಇದೆಲ್ಲ ಅಂಕಿಅಂಶ ನಂದಲ್ಲ, ಮೋದಿ ಸಾಹೇಬ್ರದ್ದು. ಇದ್ರಕ್ಕೆ ಉತ್ತರ ಕೊಡ್ತಾರ ಅವರು?
ಸರ್, ಈಗ ಜಿಲ್ಲೆಯಲ್ಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಸರಿಯಾಗಿ ಮಾಡ್ತಾ ಇಲ್ಲ.
ಏಳೆಂಟು ವರ್ಷದಿಂದ ಅದು ಈಗ ನೋ ಈಗ ಮೊನ್ನೆನೇ ಈಗ ಇಲ್ಲ, ಈಗ ಎಕ್ಸಾಂಪಲ್ ಮೊನ್ನೆನೇ ನಮ್ಮ ಆರ್ ಡಬ್ಲ್ಯೂ ಎಸ್ನಲ್ಲಿ ಏನು ಎ ಡಬ್ಲ್ಯೂ ಇತ್ತು, ಬರೀ ಮ ನಾಲ್ಕು ಜನಕ್ಕೆ ಸಿಂಧುತ್ವ ಸರಿಯಾಗಿ ಸಿಕ್ಕಿಲ್ಲ, ಅವ್ರ ದಾಖಲೆಗಳು ಬ ಕೊಟ್ಟಿಲ್ಲ ಅಂತ.
ಗ್ಯಾರಂಟಿ ನಿರ್ದೇಶನ ರಿಪೋರ್ಟ್ ಬಂದರೂ ಕೂಡ ಕೊಡ್ತಾ ಇಲ್ಲ.
ಅದರಲ್ಲಿ ಒಬ್ಬರು ಬೀದರ್ದವರು, ಇಬ್ಬರು ಕಲಬುರ್ಗಿದವರು, ಒಬ್ಬರು ರಾಯಚೂರದವರು, ರಾಯಚೂರು ಕೊಪ್ಪಳದವರು ಅಷ್ಟೇ. ಇದು ಅಂಥದ್ದು ಯಾವುದೋ ಸಮಸ್ಯೆ ಇದ್ದರೆ ಎಸ್ಪೆಷಲಿ ಸರ್ಕಾರಿ ನೌಕರಿಗೆಲ್ಲ we are giving out immediately.
ಈ ಜಾರಿ ನಿರ್ದೇಶನ ರಿಪೋರ್ಟ್ ಬಂದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯವರು ಡಿ ಸಿ ಅವ್ರಿಗೆ ಕರೆಕ್ಟಾಗಿ ರಿಪೋರ್ಟ್ ಮಾಡ್ತಾ ಇಲ್ಲ.
ಅದನ್ನು ನಾನು ಚೆಕ್ ಮಾಡ್ತೀನಿ, ಬಟ್ ಅಂಥದ್ದು ಯಾವುದೂ ಗಮನಕ್ಕೆ ಬಂದಿಲ್ಲ ನನಗೆ.
ಇಲ್ಲ, ಬಹಳಷ್ಟು ಜನರು ಇದೆ ಸರ್ ಈಗ ಈಗ ಅವ್ರು ಅವ್ರು ಹೆಲ್ತ್
ನಾನು ಹೇಳಿಲ್ವ ಸರ್, ನಾವು ಒಂಬೈನೂರ ಒಂಬೈನೂರು ನಾವು ಕೊಡೋದ್ರಲ್ಲಿ ಸಿಂಧುತ್ವ ಬರೀ ನಾಲ್ಕು. ಈಗ ಮೊನ್ನೆ ಐನೂರ ನಲ್ವತ್ತೈದು ಪಿ ಎಸ್ ಐ ಇದಕ್ಕೆ ಸಿಂಧುತ್ವದ ಪ್ರಾಬ್ಲಮ್ ಆಗಿರೋದು ಬರೀ ಮೂರು ಜನ ನಮ್ಮ ನಮ್ಮ ಭಾಗದಲ್ಲಿ. ಸ್ವಲ್ಪ ವಿಳಂಬ ಆಗಿದೆ, ಅವರಿಗೂ ಮೊನ್ನೆ ಆರ್ಡರ್ ಕೊಡಿಸಿದ್ದಾರೆ, Appointment letter.
ಸರ್, ಈಗ ಸಚಿವ ಸಂಪುಟ.